ದ್ವಿತೀಯ ಪಿಯು ಫಲಿತಾಂಶ ಪ್ರಕಟವಾಗಿದೆ. ಈ ಬಾರಿ dakshina kannada ಜಿಲ್ಲೆ ಟಾಪ್ನಲ್ಲಿ ನಿಲ್ತಾ ಇದೆ. ಎರಡನೇ ಸ್ಥಾನದಲ್ಲಿ ಉಡುಪಿ ಜಿಲ್ಲೆ. ಅತಿ ಹೆಚ್ಚು ವಿದ್ಯಾರ್ಥಿಗಳು ತೇರ್ಗಡೆಯಾದ ಸಂಖ್ಯೆಯ ಆಧಾರದ ಮೇಲೆ dakshina kannada ಟಾಪ್ ಒನ್, ಉಡುಪಿ ಜಿಲ್ಲೆ ಎರಡನೇ ಸ್ಥಾನ, ವಿಜಯಪುರ ಮೂರು, ಹಾಗೆ ಉತ್ತರ ಕನ್ನಡ ನಾಲ್ಕನೇ ಸ್ಥಾನ. ಕೊನೆ ಸ್ಥಾನ ಪಡೆದಿದೆ ಗದಗ ಜಿಲ್ಲೆ. ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ವಿದ್ಯಾರ್ಥಿಗಳು ತೇರ್ಗಡೆ ಆಗಿರೋ ಕಾರಣಕ್ಕೆ ಗದಗ ಜಿಲ್ಲೆ ಕೊನೆ ಭಾಗ. ಇನ್ನು ಕಲಾ ವಿಭಾಗದಲ್ಲಿ ಶೇಕಡ ಅರವತ್ತೆಂಟು ಪಾಯಿಂಟ್ ಮೂರು ಆರರಷ್ಟು ವಿದ್ಯಾರ್ಥಿಗಳು ಪಾಸ್ ಆಗಿದ್ರೆ, ವಾಣಿಜ್ಯ ವಿಭಾಗದಲ್ಲಿ ಅದರ ಪರ್ಸೆಂಟೇಜ್ ಹೆಚ್ಚು, ಎಂಬತ್ತು ಪಾಯಿಂಟ್ ಒಂಬತ್ತು ನಾಲ್ಕು ಪರ್ಸೆಂಟ್ನಷ್ಟು ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ. ವಿಜ್ಞಾನ ವಿಭಾಗದಲ್ಲಿ ಎಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಆರು ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ. ಒಟ್ಟಾರೆ ಪಿಯುಸಿ ಫಲಿತಾಂಶ ಈ ಬಾರಿ ಎಂಬತ್ತೊಂದು ಪಾಯಿಂಟ್ ಒಂದು ಐದು ಎಂಬತ್ತೈದು ಪಾಯಿಂಟ್ ಒಂದು ಐದು ಪರ್ಸೆಂಟ್ ವಿದ್ಯಾರ್ಥಿಗಳು ತೇರ್ಗಡೆಗೊಂಡಿದ್ದಾರೆ.
ಎಲ್ಲ ಹೊಡೆದಾಯ್ತಲ್ರಿ. ಆ್ಯಂಡ್ ರಾಜ್ಯದಲ್ಲಿ ಮೂವತ್ತೈದು ಕಾಲೇಜುಗಳಲ್ಲಿ ಝೀರೋ, ಮೂವತ್ತೈದು ಕಾಲೇಜುಗಳಲ್ಲಿ ಶೂನ್ಯ ಫಲಿತಾಂಶ, ಎರಡು ಸರ್ಕಾರಿ ಕಾಲೇಜುಗಳಲ್ಲಿ ಝೀರೋ, ಆರು ಅನುದಾನಿತ ಕಾಲೇಜಿನಲ್ಲಿ ಝೀರೋ, ಇಪ್ಪತ್ತಾರು ಅನುದಾನ ರಹಿತ ಕಾಲೇಜಿನಲ್ಲಿ ಝೀರೋ, ಒಂದು ವಿಭಜಿತ ಪದವಿ ಪೂರ್ವ ಕಾಲೇಜು. ಒಟ್ಟು ಮೂವತ್ತೈದು ಕಾಲೇಜುಗಳಲ್ಲಿ ಸೊನ್ನೆ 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 ಸೊನ್ನೆ, ಮೂವತ್ತೈದು ಕಾಲೇಜುಗಳಲ್ಲಿ ಸೊನ್ನೆ.
ದ್ವಿತೀಯ ಪಿಯುಸಿ ಫಲಿತಾಂಶದ ಡೀಟೇಲ್ಸ್ ಅನ್ನ ಗಮನಿಸ್ತಾ ಇದ್ದೀವಿ. ಇನ್ನು ವಾಣಿಜ್ಯ ವಿಭಾಗದಲ್ಲಿ ಜ್ಞಾನವಿ ಮೊದಲ ಸ್ಥಾನವನ್ನ ಪಡೆದಿರೋ ವಿದ್ಯಾರ್ಥಿನಿ, ತುಮಕೂರಿನ ವಿದ್ಯಾನಿಧಿ ಪಿಯು ಕಾಲೇಜಿನಲ್ಲಿ ಈಕೆ ವ್ಯಾಸಂಗ ಮಾಡಿರೋದು. ಎರಡನೇ ಸ್ಥಾನ ಶಿಕಾರಿಪುರ, ಶಿಕಾರಿಪುರದ ಎಂಎಸ್ ಪವನ್ ವಾಣಿಜ್ಯ ವಿಭಾಗದಲ್ಲಿ ಸೆಕೆಂಡ್ ರ್ಯಾಂಕ್ ಹೋಲ್ಡರ್. ಶೇಕಡವಾರು ಎಂಬತ್ನಾಲ್ಕು ಪಾಯಿಂಟ್ ಐದು ಒಂಬತ್ತರಷ್ಟು ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ ವಾಣಿಜ್ಯ ವಿಭಾಗದಲ್ಲಿ. ಕಲಾ ವಿಭಾಗದಲ್ಲಿ ಮೇಧಾ ಡಿ ಫಸ್ಟ್ ರ್ಯಾಂಕ್, ಬೆಂಗಳೂರಿನ ಎನ್ಎಂಕೆಆರ್ವಿ ಕಾಲೇಜಿನಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿದವರು ಮೇಧಾ. ಹಾಗೆ ವೇದಾಂತ್ ಕಲಾ ವಿಭಾಗದಲ್ಲಿ ಎರಡನೇ ಸ್ಥಾನವನ್ನ ಪಡೆದಿದ್ದಾರೆ. ವಿಜಯಪುರದ ಎಸ್ ಎಸ್ ಪಿ ಯು ಕಾಲೇಜಿನಲ್ಲಿ ವೇದಾಂತ್ ವಿದ್ಯಾಭ್ಯಾಸವನ್ನ ಮಾಡಿದ್ದಾರೆ. ಭದ್ರಿ ಅಂತ ಹೇಳಿ ಪಿ ಯು ಕಾಲೇಜಿನ ಪ್ರಾಂಶುಪಾಲರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಸರ್, ಒಟ್ಟಾರೆ ಫಲಿತಾಂಶ ಹಾಗೆ ನಿಮ್ಮ ವಿದ್ಯಾರ್ಥಿಗಳ ಸಾಧನೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಮೇಡಮ್, ಫಲಿತಾಂಶ ತುಂಬಾ ಖುಷಿ ಕೊಟ್ಟಿದೆ ಮೇಡಮ್ ಅವರೇ.
ಹ್ಮ್
ನಮ್ಮ ಕೊಟ್ಟೂರು ತಾಲೂಕಿನ ಚೌಡಾಪುರ ಗ್ರಾಮದ ಬಡ ರೈತನ ಮಗಳು ಇಡೀ ರಾಜ್ಯಕ್ಕೆ ಫಸ್ಟ್ ರ್ಯಾಂಕ್ ಬಂದಿದ್ದಾಳೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಸವಿತಾ ಬಿ ವಿ ಅಂತ.
ಓಕೆ.
ನಮ್ಮ ಫಾರ್ಮರ್ ಮೇಡಮ್ ಫಾದರು.
ಹಾ ಹಾ
ಹುಡುಗಿ ಪ್ರತಿ ದಿವಸ ವಿದ್ಯಾರ್ಥಿನಿ ಹದಿನಾಲ್ಕು ಕಿಲೋಮೀಟ್ರ್ ಜರ್ನಿ ಮಾಡ್ತಾ ಇದ್ಲು.
ಹಾ ಹಾ
ಹಗಲು ರಾತ್ರಿ ಕಷ್ಟಪಟ್ಟು ಓದಿ ಇವತ್ತು ಇಡೀ ಸ್ಟೇಟಿಗೆ ಫಸ್ಟ್ ರ್ಯಾಂಕ್ ಪಡೆದಿದ್ದಾಳೆ ಮೇಡಮ್.
ಯಾವ ಯಾವ ವಿಭಾಗ ಸರ್ ಇದು?
Madam arts madam, Hindu P U college Kottur.
Arts? Okay
Continuously ನಾವು ಒಂಬತ್ತನೇ ಬಾರಿ ಫಸ್ಟ್ ರ್ಯಾಂಕ್ ತಗೊಂತ ಇರೋದು ಮೇಡಮ್ ಸತತವಾಗಿ.
ಸರ್, ದೊಡ್ಡ ಅಭಿನಂದನೆ republic ಕನ್ನಡದ ಸಮಸ್ತ ಟೀಮ್ನ ಪರವಾಗಿ ಹಾಗೆ ರಾಜ್ಯದ ಪರವಾಗಿ.
Thank you madam.
ಒಂದ್ ರೀತಿಯಲ್ಲಿ ಆದರ್ಶ ನೀವು. ನಿಮ್ಮ ಕಾಲೇಜ್ ಏನಿದೆ, ಯಾವ ರೀತಿಯಾಗಿ ಮಕ್ಕಳನ್ನ ಉತ್ತೇಜನ ಕೊಡ್ತಿದ್ದೀರಿ, ಹೀಗೆ ಹೆಚ್ಚು ಹೆಚ್ಚು ರ್ಯಾಂಕ್ ಪಡೆಯುವ ವಿದ್ಯಾರ್ಥಿಗಳು ನಿಮ್ಮ ಕಾಲೇಜಿನಿಂದ ಹೊರಹೊಮ್ಮಲಿ ಅಂತ ಹೇಳಿ ನಾವು ಕೂಡ ಆಶಿಸ್ತೀವಿ. ಧನ್ಯವಾದ ಸರ್, ರಿಪಬ್ಲಿಕ್ ಕನ್ನಡದ ಜೊತೆ ಮಾತನಾಡಿದ್ದಕ್ಕೆ.